ಆಮೇಲೆ ಜಾತಿ ವಿಶ್ವಕರ್ಮ.
10ರಲ್ಲಿ, ಕಾಲಂ 10ರಲ್ಲಿ ವಿಶ್ವಕರ್ಮ.
ಅದು ವಿಶ್ವಕರ್ಮ ಅಂತ ಬರಿಬೇಕು. ಕೋಡ್ ಸಂಖ್ಯೆ A1538. ಆಮೇಲೆ ಧರ್ಮ ಹಿಂದೂ, ರಾಷ್ಟ್ರೀಯತೆ ಭಾರತೀಯ. ಇಷ್ಟು ನಮ್ಮವರು ಜನಗಣನೆಗೆ ಬಂದಾಗ ಇದನ್ನೆಲ್ಲ ಫಿಲಪ್ ಮಾಡಿ, ಆಮೇಲೆ ಆಧಾರ್ ಕಾರ್ಡು, ರೇಷನ್ ಕಾರ್ಡ್ ಎಲ್ಲನೂ 60 ಪ್ರಶ್ನೆ ಕೇಳ್ತಾರೆ. ಅದಕ್ಕೆಲ್ಲ ಅವರು ಸಹ ಉತ್ತರ ಕೊಟ್ಟು ಇದೆಲ್ಲ ಭರಿಸ್ಬೇಕಾಗಿ ತಿಳಿಸಲಾಗಿದೆ.
ಹಿಂದುಳಿದ ವರ್ಗಗಳ ಆಯೋಗದಿಂದ ದಿನಾಂಕ 21-9-2025ರಿಂದ ಜನಗಣತಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ದಿನಾಂಕದಿಂದ ಮನೆ ಮನೆಗೆ ಬಂದು ಸಮೀಕ್ಷೆಯನ್ನು ನಡೆಸುತ್ತಾರೆ. ಅವರಿಗೆ ಕಾಲಂ ನಂಬರ್ 9ರಲ್ಲಿ ಹಿಂದೂ ಎಂದು, 10ರಲ್ಲಿ ವಿಶ್ವಕರ್ಮ ಎಂದು, ಆಮೇಲೆ ಉಪಜಾತಿಯಲ್ಲೂ ಸಹ ವಿಶ್ವಕರ್ಮ ಎಂದು ನಮೂದಿಸಲು, ಅವರು ಕೇಳುವಂತಹ ಮಾಹಿತಿಯನ್ನು ಅವರಿಗೆ ಒದಗಿಸಿ ನಮ್ಮ ಜಾತಿಯ ಜನಸಂಖ್ಯೆಯನ್ನು ಸರಿಯಾಗಿ ನಿಗದಿಪಡಿಸಲು ಕೋರಲಾಗಿದೆ. ಹಾಲಿ ಬರೀ 35 ಲಕ್ಷ ಜನಸಂಖ್ಯೆ ಇದ್ದು, ಕರ್ನಾಟಕ ರಾಜ್ಯದಲ್ಲಿ ಬರೀ 15 ಲಕ್ಷ ಎಂದು ನಮೂದಾಗಿರುತ್ತೆ. ಕಾರಣ ಉಪಜಾತಿಗಳನ್ನು ನಮೂದಿಸಿರುವುದರಿಂದ ಆ ಉಪಜಾತಿಗಳನ್ನು ಬೇರ್ಪಡಿಸುವ ಸಲುವಾಗಿ ವಿಶ್ವಕರ್ಮ ಜನಸಂಖ್ಯೆಯು ತುಂಬಾ ಕಡಿಮೆಯಾಗಿದೆ. ಆದ್ದರಿಂದ ವಿಶ್ವಕರ್ಮ ಜನಾಂಗದಲ್ಲೇ ಬರುವಂತಹ ಈ ಉಪಜಾತಿಗಳನ್ನು ಎಲ್ಲವನ್ನೂ ಅದರ ಅಡಿಯಲ್ಲೇ ಬರುತ್ತೆ. ಆದ್ರಿಂದ ಯಾರು ಉಪಜಾತಿಗಳನ್ನು ನಮೂದಿಸದೆ ವಿಶ್ವಕರ್ಮ ಎಂದೇ ನಮೂದಿಸಲು ಕೋರಿದೆ.